ಭ್ರಷ್ಟಾಚಾರ ಬ್ಯಾಂಕ್ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಭ್ರಷ್ಟಾಚಾರ ಮಾಡಿ ಮೋಸ ಮಾಡಿದ ಬ್ಯಾಂಕ್ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ನನಗೆ ಭಾಳ ಮೋಸ ಆಗಿದೆ ಸರ್. ಇದರಲ್ಲಿ ನನಗೆ ಲೀಸ್ ಅಗ್ರಿಮೆಂಟ್ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ದು, ನನ್ನ ಪ್ರಾಪರ್ಟಿ ಎಂಬುದು ಮಾರ್ಟಿಗೇಜ್ ಮಾಡಿದ್ದಾರೆ. ಇದರಲ್ಲಿ ಶರಣಬಸಪ್ಪ ಮಾಲಿ ಪಾಟೀಲ, ಬ್ಯಾಂಕ್ ಮ್ಯಾನೇಜರ್ ಆದಂಥ ಶ್ರೀಕಾಂತ್ ಅವರು ಇದರಲ್ಲಿ ಬೆ- ಇನ್ನಿತರರು ಭಾಗಿಯಾಗಿದ್ದಾರೆ. ಇವರೆಲ್ಲರೂ ನಮಗೆ ಒಯ್ದು ಮೋಸ ಮಾಡಿದ್ದಾರೆ. ಈಗ ನನಗೆ ಏನಿದೆ ಅಂದರೆ, ಪ್ರಾಪರ್ಟಿ ಬಂದು ಅವರು ಸೀಜ್ ಮಾಡಿದ್ದಾರೆ, ಹರಾಜು ಮಾಡ್ತಾ ಇದ್ದಾರೆ. ಇದಕ್ಕೆ ನನಗೇನದ ನ್ಯಾಯ ಬೇಕಂತ ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದೇನೆ.
ಏನ್ ಯಾವ ರೀತಿ ಮೋಸ ಆಗ್ಯದ್ರಿ?
ಸರ್, ಮೋಸ ಅಂದ್ರೆ ನೋಡಿ ಸರ್, ನನ್ಗೆ ಒಯ್ದು ಲೀಸ್ ಅಗ್ರಿಮೆಂಟ್ ಅಂತ ಮಾಡ್ತಾ ಅಂದಿದ್ದಾರೆ. ನಮ್ಮ ಪ್ರಾ ಕಿರೆ ಪ್ರಾಪರ್ಟಿ ಮೇಲೆ ಲೀಸ್ ಅಗ್ರಿಮೆಂಟ್.
ಏನ್ ಏನ್ ಲೀಸ್ ಅಗ್ರಿಮೆಂಟ್ ರೀ? ಏನ್ ಪ್ರಾಪರ್ಟಿ ರೀ ಅದು ಹೇಳ್ರಿ.
ನಮ್ದು ಶಾಪ್ ಇದೆ, ಕಿರಾಣ ಬಜಾರ್ನಲ್ಲಿದೆ.
ಎಲ್ಲದ ಶಾಪ್ ರೀ?
ಅದು ಏನದ ನಮ್ಮ ಲೀಸ್ ಅಗ್ರಿಮೆಂಟ್ ಅಂತ ಮಾಡ್ತಾ ಇದ್ರು. ನಮ್ ಕು- ಕುಡಿತ ಆಮದ ಇತ್ತು ಸರ್ ಸ್ವಲ್ಪ. ಆ ಇದ್ರದಾಗ ಶರಣಬಸಪ್ಪ ಮಾಲಿ ಪಾಟೀಲ್ ಅವ್ರು ಬಂದು ನಿಮ್ಗೆ ಇದ್ರ ಲೀಸ್ ಅಗ್ರಿಮೆಂಟ್ ಮಾಡಿಸ್ತೀವಿ, ವರ್ಷಕ್ಕೆ ಐದು ಲಕ್ಷ ಅಂತ ಕೊಡ್ತೀನಿ ಅಂತ ಹೇಳಿ, ಹತ್ತು ವರ್ಷ ಅಗ್ರಿಮೆಂಟ್ ಮಾಡ್ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಯ್ದು ನನಗೆ ಮಾರ್ಟಿಗೇಜ್ ಮಾಡಿದ್ದಾರೆ ಸರ್ ಅವ್ರು. ಇದ್ರದಲ್ಲಿ ಬ್ಯಾಂಕ್ ಮ್ಯಾನೇಜರ್ನು ಇನ್ವಾಲ್ವ್ಮೆಂಟ್ ಇದ್ದಾರೆ ಸರ್.
ಶರಣಬಸಪ್ಪ ಅವ್ರು ಏನದಾರ್ರಿ?
ಅವ್ರು ನಮ್ಮ ಫ್ರೆಂಡ್ ಇದ್ರು ಸರ್. ಅವ್ರು ನಮ್ಮ ಫ್ರೆಂಡ್ ಅಂದ್ರೆ ನಮ್ದು ದುಕಾನ್ ಎದುರುಗಡೆ ದುಕಾನ್ ಸರ್ ಅವ್ರದ್ದು.
ಏನ್ ಕೆಲಸ ಮಾಡ್ತಾರಂತ?
ಅವ್ರದ್ದು ಎಣ್ಣೆ ದುಕಾನ್ ಇತ್ತು, ಈಗ ಗೋಲ್ಡ್ ದುಕಾನ್ ಹಾಕಿದ್ದಾರೆ ಸರ್.
ಬ್ರೋಕರ್ ಮಾಡ್ತಾರೆ.
ಹಾ.
ಸರ್, ನೀವೇನು ಇಲ್ಲಿಲ್ರಿ, ನೀವೇನ್ ಲೋನ್ ಸಲುವಾಗಿ ಅಪ್ಲೈ ಮಾಡಿದಿರಿ, ಏನ್ ಮಾಡಿದಿರಿ?
ನಾ ಏನೂ ಮಾಡಿಲ್ಲ ಸರ್. ಇದು ಲೋನ್ ಚಂದ್ರಕಲಾ ಹೆಸರ ಮೇಲೆ ಆಗಿದೆ.
ಓಕೆ.
ಹಾ, ನಮ್ಮ ಹೆಸರು ನಾವು ಓನ್ಲಿ ಮಾರ್ಟಿಗೇಜ್ ಮಾಡಿಕೊಟ್ಟರಿದ್ದೇವೆ. ಇದು M S M E scheme ಇದೆ, ಇದರಲ್ಲಿ ನೈಂಟಿ ಪರ್ಸೆಂಟ್ ಸಬ್ಸಿಡಿ ಬರುತ್ತೆ, ಅದು ಇದು ಹೇಳಿದರು. ನಂದು ನನಗೆ ಅದು ಏನೂ ಬೇಕಾಗಿಲ್ಲಪ್ಪ. ನನಗೇನದ ಲೀಸ್ ಅಮೌಂಟ್ ಕೊಡ್ತೀನಿ ಅಂತ ಹೇಳಿ ಮೋಸ ಮಾಡಿ ನಾ ನಂದು ಹೆಲ್ತ್ ಇಶ್ಯೂನೇ ಅದ, ನನ್ನ ಲಿವರ್ ಪ್ರಾಬ್ಲಮ್ ಇದೆ. ನಾವು ಸುಮಾರು ಒಂದು ವರ್ಷ ಆ ಕಡೆ ಈ ಕಡೆ ಹಾಸ್ಪಿಟಲ್ ಎಲ್ಲ ಕಡೆ ತೋರಿಸ್ಕೊತಾ ಇದ್ದೆ ಸರ್.
ಸರ್, ನಿಮ್ದು ಲೀಸ್ ಎಷ್ಟು ಎಷ್ಟು ಲೀಸ್ನ ಹಾಕೊಂಡ್ರ?
ಪ್ರತಿ ವರ್ಷ ಐದು ಲಕ್ಷ ಅಂತೇಳಿ ಹತ್ತು ವರ್ಷ ಹೇಳಿದ್ದಾರೆ ಸರ್.
ಓಕೆ.
ಆ ಐವತ್ತು ಲಕ್ಷ ರೂಪಾಯಿ ನನಗೆ ಆರ್ ಟಿ ಜಿ ಎಸ್ ಮಾಡಿದ್ದಾರೆ ಸರ್.
ಓಕೆ.
ಈಗ ಕಂಪ್ಲೇಂಟ್ ಏನ್ರ ಕೊಟ್ರಿ?
ಕಂಪ್ಲೇಂಟ್ ಮಾಡಿಲ್ಲ ಸರ್, ಇವರೇ ಮಾಡಿದ್ದಾರೆ ಬ್ಯಾಂಕ್ದವರು. ಎಫ್ I R ಇವರೇ ಮಾಡ್ಯಾರ. ಇದು ಸ್ಯಾಂಡ್ ಡಿಪಾರ್ಟ್ಮೆಂಟ್ಗೆ ಹೋದ್ರೆ ಅವ್ರು ಏನಂದ್ರು, ಈಗ ಬ್ಯಾಂಕ್ದವ್ರು ಮಾಡಿದ ಮೇಲೆ ನಿಮ್ದು ಎಫ್ ಐ ಆರ್ ತೊಗೊಂಬಲ್ಲ ಅಂದ್ರು ಸರ್.
ಅವ್ರ ಏನಂತ ಮಾಡ್ಯಾರ?
ಬ್ಯಾಂಕ್ದವ್ರು ನಾವು ಫ್ರಾಡ್ ಅಂತ ಮಾಡಿದ್ದಾರೆ.
ಮಷಿನ್ ಬಂದಿಲ್ಲ ಅಂತ.
ಮಷಿನ್ ಬಂದಿಲ್ಲ.
ಶರಣು ಮಾಲಿ ಪಾಟೀಲ್ ಅವರು ನಮ್ಮ ಮನೆಯವ್ರಿಗೆ ಬಂದು ಕನ್ವಿನ್ಸ್ ಮಾಡಿ ಅವ್ರದ್ದು ಆಸ್ತಿ ಪ್ರಾಪರ್ಟಿಗೆ ಸಹಿ ಹಾಕೊಂಡಿದ್ದಾರೆ. ಆದರೆ ಅವ್ರದ್ದು ಹೆಲ್ತ್ ಇಶ್ಯೂ ನೋಡಿದ್ದಾರೆ. ಆದರೆ ಅವ್ರಿಗೆ ಮುಣುಗಿಸ್ಬೇಕಂತ ಮಾಡಿದ್ದಾರೆ ಅವ್ರು. ಆ್ಯಕ್ಚುಲಿ ಎಲ್ಲರೂ ಬ್ಯಾಂಕ್ ಅಂತ ಎಲ್ಲರೂ ಸೇರಿ ಫ್ರಾಡ್ ಮಾಡ್ಯಾರ ನಮಗೆ. ನಮ್ಮ ಇಬ್ಬರು ಹೆಣ್ಮಕ್ಳವ್ರೆಲ್ಲ ನಂಗೆ ಏನು ಮಾಡ್ಬೇಕು? ನಂಗೆ ನ್ಯಾಯ ಬೇಕು ನನಗೆ.
ಇಲ್ರಿ ಅಮ್ಮ, ಎಷ್ಟು ಎಷ್ಟು ಅಮೌಂಟ್ ನಿಮ್ದು? ಎಷ್ಟು ಅಮೌಂಟ್?
ಮೂರುವರೆ ಮೂರುವರೆ ಕೋಟಿ ಲೀಸ್ ಅಂತ ಆ, ಇದು ಲೋನ್ ಮಾಡಿದ್ದಾರೆ ಅವರು. ಐವತ್ತು ಲಕ್ಷ ನಮಗೆ ಕೊಟ್ಟಿದ್ದಾರೆ, ಲೀಸ್ ಅಮೌಂಟ್ ಅಂತ ಕೊಟ್ಟಿದ್ದಾರೆ.
ಲೀಸ್ ಅಮೌಂಟ್
ಆದ್ರೆ ಅದ್ರಲ್ಲಿ ಏನಾದ್ರು ನಾನು ನಿಮ್ಗೆ ಕೂದಲು ಎಳೆ ವಂಕ ಕೊಡಲ್ಲ, ನಾ ಎಲ್ಲ ತಂದು ಕೊಡ್ತೀನಿ ಅಂತ ಹೇಳಿ ಫ್ರೆಂಡ್ ಸರ್ಕಲ್ ನಂಬಿದ್ದಾರೆ ಅವರು. ನಮಗೆ ಮಾಡಿದ್ದು ಗುರ್ತಿಲ್ಲ, ನಮ್ಮ ಮನೆಯವ್ರು ಮಾಡಿದ್ದು ನಮ್ಮ ಮಕ್ಕಳಿಗೂ ಗೊತ್ತಿಲ್ಲ. ಇದ್ರ ಬ್ಯಾಂಕಿನವ್ರು ಇನ್ವಾಲ್ವ್ಮೆಂಟ್ ಅರ. ಅದು ಪ್ರಾಪರ್ಟಿ ಅವ್ರ ಹೆಸರ್ಲದ ರೀ. ನಮ್ದು ಮಕ್ಕಳದೇನು ಇಲ್ಲ ರೀ ನಮಗ್.
ಸಹಿ ತಗೊಂಡಿಲ್ಲ.
ಯಾರ್ದು ಸಹಿ ಇಲ್ಲ, ನಮ್ಮ ಮಕ್ಕಳದು ಇಲ್ಲ, ನಮಗೆಲ್ಲ ನಮ್ಗೆ ಏನೂ ಗುರ್ತೇ ಇಲ್ಲ ರೀ. ಇದು ನಮಗ ನೋಟಿಸ್ ನೋಟಿಸ್ ಬಂದ್ ಬಳಕ ಗುರ್ತಾಗ್ಯಾದ್ರಿ.
ಬ್ಯಾಂಕ್ ಲೋನ್ ಅಮೌಂಟ್ ಯಾರ ಅಕೌಂಟ್ ಬ್ಯಾಂಕ್ ಬ್ಯಾಂಕಿಂದ ಲೋನ್ ಅಮೌಂಟ್ ಯಾರ ಅಕೌಂಟಿಗೆ ಜಮಾ ಆಗ್ಯದ್ರಿ?
ಚಂದ್ರಕಲಾ ಅಕೌಂಟಿಗೆ ಜಮಾ ಆಗಿದ್ದದ ರೀ.
ಅವ್ರೇನ್ ಸಂಬಂಧ ರೀ? ಮತ್ತೆ ಪ್ರಾಪರ್ಟಿ ಇದ್ದವ್ರ ಅಕೌಂಟಿಗೆ ಇದು ಮಾಡ್ಬೇಕು.
ಲೋನ್ ಹೋಲ್ಡ್ರ ಅವರೇ ತೊಗೊಂಡಾರಿ.
ಈಗ ಮ್ಯಾನೇಜರ್ ಇನ್ವಾಲ್ವ್ಮೆಂಟ್ ಯಾವ ತರ ಅದಾರ ಅದ್ರಾಗ?
ಮ್ಯಾನೇಜ್ಮೆಂಟ್ ಎಲ್ಲರೂ ಇನ್ವಾಲ್ವ್ಮೆಂಟ್ ಅರ ರೀ. ಶ್ರೀಕಾಂತ ಮಷೀನ್ ಬಂದಿಲ್ಲ, ಎಲ್ಲ ಫ್ರಾಡ್ ಅಂತ ನಾವೇ ಮತ್ ಮೋಸ ಮಾಡಿದ, ವಂಚನೆ ಮಾಡಿದ ಬ್ಯಾಂಕಿಂಗ್ ಅಂತ ನಮ್ಗೆ ಹೇಳತ್ತಾರ್ರಿ. ಈಗ ಬಂದ್ ನಮ್ಮ ಪ್ರಾಪರ್ಟಿ ಲೀಸ್ ಇದು ಮಾಡ್ಯಾರ್ರಿ.
ರೋಡ್ ಮ್ಯಾಗ
ರೋಡ್ ಮ್ಯಾನ್ ಇದು ಬರೋ ಪರಿಸ್ಥಿತಿ ಬಂದದ್ರಿ. ಇಬ್ರು ಹುಡುಗಿಯರ ನಾವ್ ಏನ್ ಮಾಡ್ಬೇಕು? ಹಿರುಗಳ ಆಸ್ತಿ ಇದಾರಿ, ನಾವೇನ್ ಇದು ತಂದಿದ್ದರಿ ಆಸ್ತಿ. ನಮ್ಗೆ ಎಷ್ಟು ನ್ಯಾಯ ಬೇಕೀಗ ನನಗ?
ಈ ಅಗ್ರಿಮೆಂಟ್ ಮೇಲೆ ಸಹಿ ಮಾಡ್ಯಾರಲ್ಲ, ನಿಮ್ಮ ಓದಿಲ್ಲ ಏನ್ರಿ ಅದ್ರಾಗ ಏನೇನದ?
ನಾವ್ ಏನು ನೋಡಿಲ್ಲ ರೀ, ನಮಗ್ ಗುರ್ತೇ ಇಲ್ಲ ರೀ ಸರ್. ಇದು ಲೋನ್ ಲೀಸ್ ಅಗ್ರಿಮೆಂಟ್ ಅದ ರೀ.
ಅದ್ರ ಲೀಸ್ ಅಗ್ರಿಮೆಂಟ್ ಅದ ರೀ ಸರ್. ನೀವೇ ಅವರು
ಬರೇ ಬಿಲ್ಡಿಂಗ್ ಲೀಸ್ ಅಗ್ರಿಮೆಂಟ್ ಅದ ರೀ.
ಇಲ್ರ, ಇದು ಇದು ಆಗಿದ್ ಎಷ್ಟ್ ದಿನಗಳ ಹಿಂದೆ ರೀ? ಮತ್ತ ಇನ್ನೊಂದು, ಇವ್ರು ಚಂದ್ರಕಲಾ ಅಮ್ಮವ್ರ ಏನ್ ಲೋನ್ ಆಗ್ಯದಲ್ರಿ, ಅವ್ರು ಯಾರಿದಾರ್ರಿ?
ಅವ್ರ ನಮಗ್ ಗುರ್ತೇ ಇಲ್ಲ ರೀ. ಅದು ಬಸವರಾಜ್ ಮಲ್ಲಿ ಪಾಟೀಲ್ಗೆ ಗುರ್ತ್ರಿ ಅದೆಲ್ಲ.
ನಿಮಗ್ ಪರಿಚಯ ಇಲ್ಲ? ಓಕೆ.
ಅದು ನಿಮಗ್ ಏನ್ ಮಾಡ್ತಿದ್ರಿ ಅಕ್ಕೋರೆ, ನಾವ್ ಮಾಡೀವಿ, ನಾವು ಕೊಡ್ತಿದ್ರಿ ನಿಮಗ್ ಕೂದಲ್ ಎಳೆಯಪ್ಲೆ ನಿಮ್ ಪ್ರಾಪರ್ಟಿ ತೆಗ್ ಕೊಡ್ತೀವ್ರಿ ನಾವು, ದೋಸ್ತ್ ಅನ್ಕಿದಾಗ ಅದ ಅಂತ ಮಾಡ್ಯಾರಿ. ಇದು ಇದ್ದಿದ್ ಹೇಳಕ
ಚಂದ್ರಕಲಾ ಅವ್ರಿಗೆ ಲೋನ್ ಮಾಡ್ಯಾರ, ನಿಮ್ ಪ್ರಾಪರ್ಟಿ ಅಡ ಇಟ್ರ ಅಂದಂಗ ಆಯ್ತು.
ಹಾ ರೀ.
ಅಡ ಇಟ್ಟಾರ. ಅದು ಇವ್ರು ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ರಿ, ಇವ್ರದ್ದು ಲಿವರ್ ಪ್ರಾಬ್ಲಮ್ ಇತ್ರಿ. ನಾವ್ ಹಾಸ್ಪಿಟಲ್ಗೆ ಹೋದೇವ್ರಿ, ಸೋಲಾಪುರ, ಹೈದ್ರಾಬಾದ್, ಬೆಂಗಳೂರ್ದಾಗ ಅಡ್ಮಿಟ್ ಇದ್ದೇವ್ರಿ ನಾವು.
ಚಂದ್ರಕಲಾ ಅವ್ರ ಅಂಬರ್ ಏನಂತಾರ? ಚಂದ್ರಕಲಾ ಅಂಬರ್ ಏನಂತಾರ ಈಗ ರೀ?
ಏನ್ರಿ ಅದು ಅವರಿಗೆ ಗುರ್ತ್ರಿ, ನಮ್ಗೇನ್ ಗುರ್ತಿಲ್ಲ ಅಂತಾರ್ರಿ ಅವ್ರು.
ನಿಮ್ಮ ಹೆಸರು ಹೇಳಿ.
ಏನ್ ಕಾಂಟ್ಯಾಕ್ಟ್ ಮಾಡೀವ್ರಿ.
ನಾವು ಮಾತಾಡ್ಬೋದು.
ತಮ್ಮ ಹೆಸರು?
ನಿಮ್ಮ ಹೆಸರು ಹೇಳಿ.
ನಿಮ್ಮ ಹೆಸರು
ನಮ್ಮ ಹೆಸರು ಸುನೀತಾ ಬಸವರಾಜ್ ಮರ್ತೂರ್ರಿ.
ಸರ್? ನೀವು ಬ್ಯಾಂಕ್ನವರು ಸಣ್ಣ ಒಳಗೆ ಏನ್ ಕೇಸ್ ಮಾಡಿರ್ ಗೊತ್ತೇನ್ರಿ? ಬ್ಯಾ ಇಲ್ಲಿ ಇವ್ರು ಮಷಿನ್ಗಳ ತಂದಿಲ್ಲ, ನಮ್ಮ ಬ್ಯಾಂಕಿಗೆ ಅನ್ಯಾಯ ಮಾಡ್ಯಾರ, ಏನು ಮಷಿನ್ಗಳ ತಂದಿಲ್ಲ, ಯಾವ್ದೇ ರೀತಿ ಚಟುವಟಿಕೆ ಮಾಡಿಲ್ಲ ಅಂತೇಳಿ ನೀವು ಕೇಸ್ ಬುಕ್ ಮಾಡಿರಿ ಸಣ್ಣ ಒಳಗ ಬಸವರಾಜ್ ಅವ್ರ ಮೇಲೆ, ಚಂದ್ರಕಲಾ ಅವ್ರ ಮೇಲೆ. ನೀವು ಬ್ಯಾಂಕ್ ಮ್ಯಾನೇಜರ್ ಶ್ರೀಕಾಂತ್ ಅವರು ಈಗ ರೀ ಅದು ಫೋಟೋ ಆಗಿದ್ದು ಬಿಲ್ ಅದ ರೀ, ತಗೊಳ್ರಿ ಸರ್. ಇದೆಲ್ಲಾನು ನೀವು ಇನ್ಕ್ವೈರಿ ಮಾಡಿ ಎಲ್ಲ ಗೊತ್ತಾದ ನಿಮಗೆ. ಈಗ ಶ್ರೀಕಾಂತ್ ಅವ್ರು ಮಷಿನ್ಗಳು ರಿಸೀವ್ ಮಾಡ್ಕೊಂಡು ನೀವೇ ರೀ, ನೀವೇ ಐತಿ ನೋಡ್ಕೊರಿ.
ಇಲ್ಲ, ಇವ್ರೇ ವಿಡಿಯೋನು ಅದ ರೀ.
ಅದು ವಿಡಿಯೋ ಸಹಿತ ನಮ್ಮ ಕಡೆ ಅದ ರೀ. ಇವರು ಮಷಿನ್ಗಳು ರಿಸೀವ್ ಮಾಡ್ಕೊಂಡಿವು, ಉಲ್ಟಾ ಇವ್ರ ಮೇಲೆ ಸುಳ್ಳು ಕೇಸ್ ದಾಖಲೆ ಮಾಡ್ಯಾರ ಇವ್ರು. ಇವ್ರು ಇವ್ರ ಸಾಕ್ಷಿರ ಇವರೇ ಖುದ್ದಾಗಿ ಇವ್ರ ಬ್ಯಾಂಕ್ನಾಗ ಏನ್ ನಡೆದ ಎಲ್ಲ ಗೊತ್ತಿದ್ದು ಕೂಡ ಇವ್ರ ಬುಡಕ್ ಬರ್ತದ ಅಂತೇಳಿ ಇವ್ರು ಸುಳ್ಳು ಕೇಸ್ ದಾಖಲೆ ಮಾಡ್ಯಾರ ಚಂದ್ರಕಲಾ ಅವ್ರ ಮೇಲೆ, ಬಸವರಾಜ್ ಅವ್ರ ಮೇಲೆ.
ಇಲ್ಲ, ನಮ್ಮ ಮಷಿನ್.
ಮಷಿನ್ ತಂದಿಲ್ಲ ಅಂತೇಳಿ ಅದಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ಎವಿಡೆನ್ಸ್ ಅದ ಇಲ್ಲಿ ನಮ್ಮ ಕಡೆ. ವಿಡಿಯೋ ಕೂಡ ಅದ. ಅದು ಮುಂದಿನ ದಿನಗಳಲ್ಲಿ ಅನ್ಕ ಕೂಡ್ಲೆ ಅದು ಅವ್ರೆಲ್ಲರೂ ಯಾರ್ಯಾರು ದುಡ್ಡು ತಿಂತಾರೋ ಅವ್ರ ಮೇಲೆ ಕೇಸ್ ದಾಖಲಾಗ ನಿಮಗ್ ಸೇರ್ಸೆ ನಿಮ್ ನಿಮ್ಮ ನಿಮ್ಮ ಡ್ಯೂಟಿಲಿಂದ ನಿಮ್ಗೆ ಕಳ್ಸೇ ಕಳಿಸ್ತೇವೆ ನಾವು ಮನೆಗೆ. ನೀವು ಅವರಿಗೆಲ್ಲಾನು ಅವ್ರ ಮೇಲೆಲ್ಲಾನು ಎಫ್ I R ನೀವು ಮಾಡಿಸ್ಬೇಕು, ನಾವಲ್ಲ. ನೀವು ಮಾಡ್ಬೇಕು. ದುಡ್ಡು ಯಾರು ತಿಂದಾರ ಯಾರಿಲ್ಲ ಅಂತೇಳಿ. ಉಲ್ಟಾ ಇನ್ನೋಸೆಂಟ್ ಮೇಲೆ ಅನ್ಕ ನೀವು ಕೇಸ್ ಮಾಡ್ತೀರಿ.
ಯಾರ ಅಕೌಂಟಿಗೆ ಹೋಗ್ಯದ?
ಹಂಗ್ ಡ್ಯೂಟಿ ಮಾಡ್ತೀರಿ? ನಾಚಿಕೆ ಬರ್ಬೇಕು. ಇಷ್ಟೆಲ್ಲ ಎದ್ರ ರೆಕಾರ್ಡ್ ಇಟ್ಕೊಂಡು ಇನ್ನೊಬ್ರ ಮೇಲೆ ಇನ್ನೊಂದ್ ಸ್ವಲ್ಪ ಮೇಲೆ ಕೇಸ್ ಮಾಡ್ತೀರ ಅಂದ್ರೆ ಸೊ ನಿಮ್ ಜನ್ಮಕ್ಕೆ ಬೆಂಕಿ ಹಾಕ ಆಗ್ಯದ್ರಿ ಇದು. ಅದು ಅದ್ರ ಬಿ ಅದು ಇವ್ರ ಗಮನಕ್ಕೆ ಇರ್ಲಿಲ್ಲ ಅಂತ ಬ್ಯಾಂಕ್ನವ್ರು ಬಂದು ಲಾಕ್ ಮಾಡ್ಯಾರ. ಪೈಸಾ ಕೊಡ್ತಾರೆ.